ನಮ್ಮನ್ನ ಬಿಟ್ಕೊಟ್ಟಿಲ್ಲ. ಸೊ ಎಂಥ ಅದಕ್ಕಿಂತ ಬಲಿಷ್ಠವಾದ ಆನೆ ಬರಲಿ, ಎದುರು ಮುಖ ಕೊಟ್ಟು ನಿಲ್ಲುತ್ತೆ.
ಹ್ಮ್ ಹ್ಮ್
ಕೂತು ಹೋದ್ರೆ ನಮಗೆ ಇನ್ನೂ ಈಸಿ, ಸೇಫ್ಟಿ ಎಲ್ಲದರಲ್ಲೂ.
ಹ್ಮ್ ಹ್ಮ್
ಸೊ ಅಂಥ ಸಿಚುವೇಶನ್ ನಾವು ಅಭಿಮನ್ಯು ಆನೆನೇ ಜಾಸ್ತಿ ಪ್ರಿಫರ್ ಮಾಡ್ತೀವಿ.
ಜಾಸ್ತಿ ಅವ್ರಿಗೆ ಅಷ್ಟು ಎಕ್ಸ್ಪೀರಿಯನ್ಸ್ ಇದೆ ಮತ್ತು ತಾಳ್ಮೆ ಅಂತ ಹೇಳ್ತಾರಲ್ಲ.
ಎಕ್ಸ್ ಎಕ್ಸ್ಪೀರಿಯನ್ಸ್ ಪ್ರಶ್ನೆ ಅಲ್ಲ, ಅವನ ಕೋಆಪರೇಷನ್ ಆ ಟೈಮ್ನಲ್ಲಿ ನಮಗೆ ಮಾಡ್ತಕ್ಕಂಥ ಸಹಕಾರ.
ಓ ಸರ್, ಅವನ ಮೂಮೆಂಟ್ಸ್, ಅಭಿಮನ್ಯು ಮೂಮೆಂಟ್ಸ್ ಹೇಗಿರುತ್ತೆ ಸರ್ ಆ ಟೈಮಲ್ಲಿ?
ಸೊ ನಾವು ಕಾರ್ಯಾಚರಣೆಗೆ ಹೋಗ್ಬೇಕಾದ್ರೆ ನಾವು ನಮಗೆ ಎಲಿಫೆಂಟ್ಸ್ ಅಭಿಮನ್ಯು ಇದ್ದಾನೆ ಅಂದ್ರೆ ತೊಂಬತ್ತು ಭಾಗ ನಾವು ಸೇಫ್ಟಿ ಅಂತ ನಮ್ಮ ಮನಸ್ಸಲ್ಲಿ ಬಂದ್ಬಿಡ್ತದೆ.
ಹಾಂ ಓಕೆ ಓಕೆ
ಯಾಕೆಂದ್ರೆ ಅದು ನಮ್ಮನ್ನ ಯಾವುದೇ ಕಾರ್ಯಾಚರಣೆ ಇಷ್ಟೆಲ್ಲ ನಾವು ಹೆಚ್ಚು ಕಡಿಮೆ ಒಂದು ಎಪ್ಪತ್ತೈದು ಎಂಬತ್ತು ಆನೆಗಳು ಹೆಚ್ಚು ಕಾರ್ಯಾಚರಣೆಗೆ ಹೋಗಿದ್ದೀವಿ ಆನೆ ಜೊತೆ.
ಹ್ಮ್
ಅದು ಯಾವತ್ತೂ ನಮ್ಮನ್ನು ಬಿಟ್ಕೊಟ್ಟಿಲ್ಲ.
ಹ್ಮ್
ಸೊ ಎಂಥ ಅದಕ್ಕಿಂತ ಬಲಿಷ್ಠವಾದ ಆನೆ ಬರಲಿ, ಎದುರು ಮುಖ ಕೊಟ್ಟು ನಿಲ್ಲುತ್ತೆ, ಅದು ಎದುರ್ಸಕ್ಕೆ ನೋಡ್ತದೆ, ಎದುರಿ ಓಡೋಗಲ್ಲ.
ಹ್ಮ್ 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 ಹ್ಮ್
ಕೆಲವು ಆನೆಗಳೇನಾಗ್ತವೆ, ನಾವು ಕಾಡಾನೆ ದೊಡ್ಡದು ಬಂತು ಅಂದರೆ ಎದುರಿ ಓಡೋಗ್ಬಿಡ್ತವೆ. ಅಂಥ ಸಿಚುವೇಶನ್ಲಿ ನಾವು ಬದುಕುಳಿಯೋದು ಕಷ್ಟ, ಏನು ಬೇಕಾದರೂ ಆಗ್ಬೋದು.
ಹ್ಮ್ ಹ್ಮ್ ಹೌದು, ಆಗ್ಬೋದು.
ಸೊ ಇನ್ಸಿಡೆನ್ಸು ಹಾಂ ನಮ್ಮ ವೆಂಕಟೇಶ್ ಎಷ್ಟು ನೂರೈವತ್ತಕ್ಕೂ ಹೆಚ್ಚು ಕ್ಯಾಪ್ಚರ್ಲಿ ಅವನು ಭಾಗವಹಿಸಿದ್ದಾನೆ, ಟ್ರ್ಯಾಂಕ್ಲೈಸ್ ಮಾಡಿದ್ದಾನೆ.
ಇನ್ಸಿಡೆಂಟ್ ವೆಂಕಟೇಶ್ ಸರ್ದೇ ಏನ ಹೌದು. ಹ್ಮ್
ನೋಡಿ, ಅವನು ಅಚಾನಕ್ಕು ಅದು ಆ ವಿಡಿಯೋ ನೋಡಿ ನಮಗೆ
ಹ್ಮ್ ಭಯ ಆಗುತ್ತೆ. ನಾನು ನೋಡಿದ್ದೀನಿ ಸರ್ ಆ ವಿಡಿಯೋ.
ಎಷ್ಟು ಆನೆ ಕ್ಯಾಪ್ಚರ್ ಮಾಡಿದ್ದೀವಿ, ಇದೇನು ಸಡನ್ನಾಗಿ ತಿರುಗಿ ನೋಡ್ಬಿಟ್ಟು ಓಡ್ ಬಂದು ಅದು ಅವನು ತಪ್ಪಿಸ್ಕೊಂಡ್ರು ಹುಡಿಕೊಂಡು ಹೋಗಿ ಇದು ಮಾಡ್ತದೆ ಅಂದರೆ ಅವನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಹೌದು, ಪರ್ಟಿಕ್ಯುಲರ್ ಅವ್ರನ್ನೇ ಹುಡ್ಕೊಂಡಂಗೆ ಓಡೋಗ್ತಾರೆ.
ಯಾಕೆಂದರೆ ಅದು ಸ ಅದೇ ಆನೆ ಬಗ್ಗೆ ನಮಗೆಲ್ಲ ವಿಡಿಯೋ ಕಳಿಸ್ತಿದ್ದ ತೆಗೆದು ಅವ್ರ ಮಗ ಅವರಿಬ್ರು ತುಂಬ ವೈಲ್ಡ್ ಆನೆ ಆದರೂ ಕೂಡ ಭೀಮಾ ಅಂತ ಅದಕ್ಕೆ ಹೆಸರಿಟ್ಟಿದ್ರು ಇವರು.
ಹಾಂ ಹ್ಮ್ ಓಕೆ
ಅದು ಸರ್ ಯಾರಿಗೂ ಏನು ಮಾಡಲ್ಲ, ಊರಿಗೆ ಬಂದರು ಅದ್ರ ಪಾಡ್ಗೆ ಅದು ಏನೋ ಸ್ವಲ್ಪ ತಿನ್ಕೊಂಡು ಹೊರ್ಟೋಗ್ಬಿಡುತ್ತೆ ಸರ್ ಅಂತ ಸಾಧು ಆನೆ ಅಂತಿದ್ದವನು ನೋಡಿ ಅದು ಅವನನ್ನೇ.
ಹಾಂ
ಸೊ ಆ ಟೈಮ್ನಲ್ಲಿ ಅನಿಮಲ್ ಬಿಹೇವಿಯರ್ ಅನ್ನೋದು ಅದಕ್ಕೆ ಪ್ರಿಡಿಕ್ಟ್ ಮಾಡ್ಲಿಕ್ಕೆ ಆಗಲ್ಲ ಬಿಹೇವಿಯರನ್ನು.
ಹೌದು, ಮಾಡೋಕ್ಕಾಗಲ್ಲ. ಹೌದು, ಸತ್ಯ ಅದು.
ಸೊ ಯಾವಾಗ ಏನು ಬೇಕಾದರೂ ಆಗ್ಬೋದು.
ಆಗ್ಬೋದು.
ಸೊ ಆ ದೃಷ್ಟಿನಲ್ಲಿ ಕಾರ್ಯಾಚರಣೆ ಎಲಿಫೆಂಟ್ ಹಿಡಿಬೇಕು ಅಂದರೆ ನಾವು ಪ್ರಿಫರ್ ಮಾಡೋದು ಜಾಸ್ತಿ ಅಭಿಮನ್ಯು.
ಹ್ಮ್ ಹ್ಮ್
ಜೊತೆಗೆ ಆವಾಗ ಹಿಂದೆ ಗಜೇಂದ್ರ, ಭರತ, ನೆಕ್ಸ್ಟ್ ಅರ್ಜುನ.
ಹ್ಮ್ ಹ್ಮ್
ಸೊ ಆ ಥರ ನಾವು ತಗೊಳ್ತಾ ಇದ್ವಿ ಇವೆಲ್ಲ.
ಹ್ಮ್
ಯಾಕೆಂದರೆ ಈ ಆನೆಗಳು ನಾಲ್ಕೈದು ಆನೆಗಳಿದ್ದರೆ, ಆಮೇಲೆ ಶ್ರೀರಾಮ, ಈ ಆನೆಗಳಿದ್ದರೆ ನಮಗೆ ಎಷ್ಟೇ ಆನೆ ಕೊಟ್ಟರು ಕ್ಯಾಪ್ಚರ್ ಮಾಡ್ತೀವಿ, ನಮಗೊಂದು ಧೈರ್ಯ ಈ ಆನೆಗಳಿದ್ರೆ ನಮ್ಮನ್ನು.
ಹ್ಮ್ ಹ್ಮ್ ಓ ಹೇಗೆ ಭೀಮಾ ಹೆಂಗೆ ಸರ್?
ಭೀಮಾ ಅವನು ಇತ್ತೀಚೆಗೆ ಕಳೆದ ಒಂದು ಎಂಟತ್ತು ವರ್ಷದಿಂದ ಈಚೆಗೆ ಅದು ಪ್ರಚಲಿತಕ್ಕೆ ಬಂದಿದ್ದಾನೆ.
ಹಾಂ ಹಾಂ
ಚಿಕ್ಕ ಏಜು, ತುಂಬ ಒಳ್ಳೆ ಒಪಿನಿಯನ್ ಇದೆ. ಅವನು ಟೈಗರ್ಗೂ ಎದುರಲ್ಲ ಸಹ ಕಾರ್ಯಾಚರಣೆಗೆ ಇತ್ತೀಚೆಗೆ ಎಲ್ಲದಕ್ಕೂ ಭಾಗವಹಿಸ್ತಾ ಇದ್ದಾನೆ.
ಹ್ಮ್
ನಾವಿದ್ದಾಗ ಅವನ್ನ ಅಷ್ಟು ಉಪಯೋಗಿಸ್ಕೊಂಡಿಲ್ಲ, ಯಾಕೆಂದರೆ ಇಂಥ ದೊಡ್ಡ ದೊಡ್ಡ ಆನೆಗಳೇ ನಾವಿದ್ದಾಗ ಇದ್ವಲ್ಲ, ಸೊ ಇದೇ ಆನೆಗಳು ಉಪಯೋಗಿಸಿದ್ದವು.
ಹ್ಮ್ ಹ್ಮ್
ಈಗ ಹೊಸ್ದಾಗಿ ಹೊಸ್ದಾಗಿ ಭೀಮಾ, ಧನಂಜಯ, ಸೊ ಇವಕ್ಕೆಲ್ಲ ಒಂದು ಆಪ್ಷನ್ ಚಾನ್ಸ್ ಕೊಡ್ತಾ ಇದ್ದಾರೆ.
ಹ್ಮ್ ಆಪ್ಷನ್ ಚಾನ್ಸಸ್ ಸಿಗ್ತಾ
ಆವಾಗೆಲ್ಲ ಹರ್ಷ, ವಿಕ್ರಮ, ನಮ್ಮ ಭರತ, ಗಜೇಂದ್ರ, ಶ್ರೀರಾಮ, ಅಭಿಮನ್ಯು, ಅರ್ಜುನ ಇವಕ್ಕೆ ಜಾಸ್ತಿ ನಾವು ಆವಾಗ ಪ್ರಚಲಿತವಾಗಿದ್ದವೇ ಇವು.
ಹ್ಮ್ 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 ಓಕೆ. ಹ್ಮ್ ಇದು ಮಾಡ್ತೀರಾ? ಹ್ಮ್
ಸೊ ನಾವು ಹಾಸನದಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಇಪ್ಪತ್ತೆರಡು ಆನೆ ಹಿಡಿದಾಗಲೂ ಈ ನಾನು ಹೇಳ್ದಂಥ ಎಲ್ಲ ಆನೆಗಳು ಪಾರ್ಟಿಸಿಪೇಟ್ ಮಾಡಿದ್ವು.
ಇಷ್ಟ ಆಯ್ತು. ಇದು ಇದು ಪಾರ್ಟಿಸಿಪೇಟ್ ಮಾಡೋವಂಥದ್ದು.
ಹೌದು. ಸೊ ಅವಾಗ ಏನಾಗುತ್ತೆ, ಅಲ್ಲಿ ಕ್ಯಾಪ್ಚರ್ಗೆ ನಾವು ಡೋಸ್ದು ರೆಡಿ ಮಾಡಿ ನಾವು ಟ್ರ್ಯಾಂಕ್ಲೈಸ್ ತಗೊಂಡು ಬೈ ವಾಕು ಅಥವಾ ಆನೆ ಮೇಲೆ ಹೋದಾಗ ಅಭಿಮನ್ಯು ಯಾಕೆ ಪ್ರಿಫರ್ ಮಾಡ್ತೀವಿ ಅಂದರೆ, ಅಭಿಮನ್ಯು ಆನೆ ಹತ್ರಕ್ಕೆ ಹೋಯ್ತಾ ಇದ್ರೂ ಕೆಲವು ಸಾರಿ ಅಲರ್ಟ್ ಆಗಿಬಿಟ್ಟು ಕಿವಿನೂ ಕೂಡ ಅಳ್ಳಾಡ್ಸಲ್ಲ.
ಹ್ಮ್ ಹ್ಮ್ ಓ,
ಸಾಮಾನ್ಯವಾಗಿ ಆನೆಗಳು ಅಂದರೆ ಅವು ಸೊಂಡ್ಲಲ್ಲಿ ಕಡ್ಡಿ ಎಳೆಯೋದು ಅಥವಾ ಮೇವು ಏನಾರು ಕಿತ್ತಾಕೊಳ್ಳೋದು, ತಿನ್ನೋದು, ಕಿವಿ ಅಳ್ಳಾಡ್ಸೋದು ಏನಾದ್ರು ಮಾಡ್ತದೆ.
ಹಾಂ, ಬಿಸಾಕೋದು. ಹಾಂ ಹಾಂ, ಹೌದು, ನೋಡಿ.
ಬಟ್ ಇದು ಕೆಲವು ಸಾರಿ ನಾವು ನೋಡಿದ್ದೀವಲ್ಲ, ಕತ್ತಲ್ಲಿರೋ ಗಂಟೆನೂ ಕೂಡ ಅಳ್ಳಾಡ್ದಂಗೆ ನಮ್ಮ ಆನೆ ಮಾವತನೇ ಮೇಲಕ್ಕೆತ್ತಿ ಇಟ್ಕೊಂಡಿರ್ತಾನೆ ಗಂಟೆನ.
ಹಾಂ, ಅಲ್ಲ, ಹಾಂ ಹಾಂ, ಹ್ಮ್
ಸೊ ಹೋಗ್ಬೇಕಾದ್ರೆ ಅವ್ನು ಕೂತಿರೋ ಜಾಗದಲ್ಲಿ ಇಟ್ಕೊಂಡು ಕೈಲಿ ಇಟ್ಕೊಂಡು ಆಲ್ಮೋಸ್ಟ್ ತೊಡೆ ಹತ್ರ ಇಟ್ಕೊಂಡಿರ್ತಾನೆ,
ಹ್ಮ್ ಹ್ಮ್ ಅಂದರೆ ಅವ್ರಿಗೆ ಆಲ್ರೆಡಿ ಪ್ರಿಪೇರ್ ಗೊತ್ತಾಗ್ಬಿಟ್ಟಿರುತ್ತೆ ಅನ್ಸ ಅಭಿಮನ್ಯು ಟೀಮ್ಗೆ.
ಗೊತ್ತಾಗ್ಬಿಡ್ತದೆ ಸೆನ್ಸ್. ಅದಕ್ಕೆ ಈ ಆನೆಗೆ ಯಾವಾಗ ಅಲ್ಲಿ ಆನಂದ್ ಇನ್ನೊಂದು ಆನೆ ಇದೆ ಅಂತ ಗೊತ್ತಾಗುತ್ತೆ.
ಅಲ್ಲ, ನಾವು ಆನೆ ಹಿಡಿಯಕ್ಕೆ ಹೋಗ್ತಾ ಇದೀವಿ ಅಂತ ಅವ್ರಿಗೆ ಗೊತ್ತಿರುತ್ತೆ ಅನ್ಸುತ್ತಲ್ಲ ಸರ್?
ಓ ಖಂಡಿತ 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 ಗೊತ್ತು.
ಬುದ್ಧಿ ಇರುತ್ತೆ ಅಲ್ಲ ಅವ್ರಿಗೆ, ಕರ್ಕೊಂಡು ಹೋಗ್ತಾ ಇದಾರೆ ಕಾರ್ಯಾಚರಣೆ ಅಂತ ಗೊತ್ತಾಗುತ್ತೆ ಅವ್ರಿಗೆ.
ಓ ಎಸ್, ಗೊತ್ತಾಗ್ಬಿಡ್ತದೆ. ಸೊ ಅಲ್ಲಿ ಹೌದು, ಒಂದು ನೂರು ಮೀಟ್ರ್ ದೂರದಲ್ಲಿದೆ ಅಂದಾಗಲೇ ಅಲರ್ಟ್ ಆಗ್ಬಿಡ್ತದೆ.
ಹ್ಮ್ ಫಿಕ್ಸ್ ಆಗಿರ್ತಾರೆ ಅವ್ರ ಮೈಂಡು. ಹಾಂ ಹಾಂ,
ಅಲರ್ಟ್ ಆಗಿ ಮಾವುತ ಏನು ಕಾಲಿನಲ್ಲಿ ಅವನು ಮೆಟ್ತಾನೆ, ಅಲ್ಲಲ್ಲೇ ಸಿಗ್ನಲ್ ಕೊಡ್ತಾನೆ.
ಓಕೆ.
ಆ ಸಿಗ್ನಲ್ಗೆ ಸ್ಪಂದಿಸ್ಕೊಂಡು ತುಂಬ ತುಂಬ ಕೋಆಪ್ರೇಟ್ ಮಾಡ್ತದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅದು ಆನೆ ಅದು ಅಟ್ಟಿಸ್ಕೊಂಡು ಬಂದಷ್ಟು ನಮ್ಗೆ ಈಸಿ.
ಹ್ಮ್ ಓ, ಓಕೆ. ಅದು ನಿಮ್ಮ ಎದ್ರಿಗೆ ಬಂದಾಗ, ಹತ್ರಕ್ಕೆ ಬಂದಾಗ, ಓಕೆ.
ಏಕೆಂದರೆ ನಮ್ಗೆ ಹತ್ರಕ್ಕೆ ಬಂದಷ್ಟು ಟ್ರ್ಯಾಂಕ್ಲೈಸ್ ಮಾಡೋದು ಈಸಿ.
ಹಾಂ ಹಾಂ,
ಓಡ್ಬಿಟ್ರೆ ಏನಾಗುತ್ತೆ, ಅದರಿಂದ ನಾವು ಬಿದ್ದು ಓಡಬೇಕು ಹಿಡಿಬೇಕು ಅಂದರೆ.
ಹ್ಮ್
ಅದು ಕಾಡಾನೆ ಹೆಂಗಂದ್ರೆ ಹಳ್ಳ ಕೊಳ್ಳ ನೋಡಲ್ಲ, ಬಿದ್ದು ಓಡ್ತದೆ. ನಾವು ಹಂಗೆ ಸಾಕಿರೋ ಆನೆನೂ ನಾವು ಹಂಗೆ ತಗೊಂಡು ಹೋಗೋಕ್ಕಾಗಲ್ಲ.
ಹೌದು ಹೌದು.
ಇದು ನಮ್ಮನ್ನೆಲ್ಲ ಹೊತ್ಕೊಂಡು ಮೇಲೆ ರಂಬೆ ಗಿಂಬೆ ಎಲ್ಲ ನೋಡಿಕೊಂಡು ಮುರ್ಕೊಂಡು ನಮ್ಮನ್ನು ಕರ್ಕೊಂಡು ಹೋಗ್ತದೆ ಅದು ಕಾಡು ಅಂದಮೇಲೆ.
ಹ್ಮ್
ಅದೇನು ಬಟ ಬೈಲಲ್ಲ.
ಸೇಫ್ ಮಾಡುತ್ತೆ ಆನೆ.
ಅವು ಖಂಡಿತ
ಆ, ಅಂದ್ರೆ ಅದ್ ಗಮನ ನಾವು ಒಂದು ಆನೆ ಕಡೆನೂ ಗಮನ ಕೊಟ್ಟು ಈ ಕಡೆ ನೀವು ಆನೆ ಮೇಲೆ ಕೂತಿರೋ ಅಂಥವ್ರ ಮೇಲೆ ಗಮನ ಕೊಡೋದು ಗ್ರೇಟ್ ಅಲ್ಲ ಸರ್?
ಹ್ಞೂ ಮಾಡಲೇಬೇಕಾಗತ್ತೆ. ಹೌದೌದು. ಅದಕ್ಕೆ ಏನು ಮಾಡ್ತೀವಿ, ಎಷ್ಟೋ ಸಾರಿ ಆ ಥರ ಓಡೋದಾಗ ನಾವೇ ಇಳಿದು ಬೈ ಬೈ ವಾ ನಡ್ಕೊಂಡು ಹೋಗಿ ಡಾರ್ಟ್ ಮಾಡಿರೋ ಚಾನ್ಸ್ಗಳು ಸುಮಾರಿವೆ.
ಸುಮಾರು, ಓಕೆ.
ಸೊ ಆ ಥರ ಆಗ್ತವೆ.
ಹ್ಮ್
ಸೊ ಆಗಿ ಅದನ್ನ ಟ್ರ್ಯಾಂಕ್ಲೈಸ್ ಆದಮೇಲೆ ಟ್ರ್ಯಾಂಕ್ಲೈಸ್ ಆದಮೇಲೆ ಏನಾಗುತ್ತೆ, ಕನಿಷ್ಠ ಅಂದರೂ ಏಳು ನಿಮಿಷ ಹತ್ತು ನಿಮಿಷ ಬೇಕು.
ಹ್ಮ್ ಹ್ಮ್.